A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಂತ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಜಾಗ ಕಡಿಮೆ ಇದೆ, ಅದಕ್ಕಾಗಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗ ಇದೆ, ಅದನ್ನು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ನೀಡಬೇಕು ಅಂತ ಒತ್ತಾಯಿಸಿದರು. ಅಲ್ಲದೆ ಕೆಲವರು ಸದರಿ ಜಾಗವನ್ನು ಅತಿಕ್ರಮಣ ಮಾಡಿಕೊಂಡಿದ್ದಾರೆ, ಅದಕ್ಕಾಗಿ ಆ ಜಾಗವನ್ನು ಮರಳಿ ನೀಡಬೇಕು ಅಂತ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿದರು.
ಸರ್ಕಾರದ ಸರ್ಕಾರ, ಬಂದಂತೆ ಸರ್ಕಾರ, ಕಾನೂನಂತೆ ಕಾನೂನು, ಒಂದಂತೆ ಕಾನೂನು, ಬೇಕೇ ಬೇಕು,
ಈ ಪತ್ರಿಕಾ ಇಲ್ಲಿ ಒಂದು ಧರಣಿ ಕೂತಿರೋ ಉದ್ದೇಶ, ಈ ವಿಜಯಪುರ ನಗರ ಮನಗೋಳಿ ಅಕ್ಷಿ ಹತ್ತಿರ ಒಂದು ದಲಿತ ಕಾಲೋನಿ ಇದೆ. ಆ ದಲಿತ ಕಾಲೋನಿಯಲ್ಲಿ ಒಂದು ಸಮುದಾಯ ಭವನ, ಅಂಬೇಡ್ಕರ್ ಅವರ ಸಮುದಾಯ ಭವನ ಕಟ್ಟಲಿಕ್ಕೆ ಸಮುದಾಯದವರು ಎಲ್ಲರೂ ತಮ್ಗೆ ಅನುಕೂಲ ಆಗಲಿ ಒಂದು ಸಮುದಾಯ ಭವನ ಕಟ್ಟಲಿಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಸರ್ವೆ ನಂಬರ್ ಆರು ಐದು ಬಾರ್ ಎ ಬಾರ್ ಟೂ ಜಾಗದಲ್ಲಿ ಇದು ಸರ್ಕಾರದಿಂದನೇ ಕಾಯ್ದಿರಿಸಿದ ಜಾಗ ಇದೆ. ಆದ್ರೆ ಈಗ ನಾವು ಕಟ್ಟಕ್ ಹೋಗೋಣ, ಅದು ಕಟ್ಟಕ ಕೆಲವು ಅದಾರೆ ಯಾರು ಅಂದ್ರೆ ಅಲ್ಲಿ ನಮ್ದು ಜಾಗ ನಮ್ ಜಾಗ ಅಂತ ಬೇರೆದವ್ರು ಬಂದು ಈ ಜಾಗ ನಿಮ್ದಲ್ಲ ಅಂತ ಅವ್ರಿಗೆ ತೊಂದರೆ ಮಾಡ್ತಾ ಇದ್ದಾರೆ ನಮ್ಮ ದಲಿತ ಎಲ್ಲರೂ ಇವರಿಗೆ ಜನಾಂಗದವರಿಗೆ. ಇದು ತಕ್ಷಣ ಡಿ ಸಿ ಅವರು ಮತ್ತು ಮಾನ್ಯ ತಹಸೀಲ್ದಾರ್ ಅವರು ಪರಿಗಣಿಸಿ ಇವರಿಗೆ ನ್ಯಾಯ ಕೊಡಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ನಿರ್ಮಾಣ ಆಗುತ್ತೆ ಅವರಿಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕಂತ ಡಿ ಸಿ ಅವರಿಗೆ ಮತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ತಮ್ಮ ಮುಖಾಂತರ ಆಗ್ರಹ ಮಾಡ್ತೀವಿ. ಇದು ಏನಾದರೂ ಹೀಗೆ ಇವರಿಗೆ ನೆಗ್ಲೆಕ್ಟ್ ಮಾಡಿದ್ರಂದ್ರೆ ನಾವು ಮುಂದೆ ಉಗ್ರ ಹೋರಾಟ ಮಾಡೋದ್ರ ಮುಖಾಂತರ ಇವ್ರಿಗೆ ನ್ಯಾಯ ಕೊಡಿಸಲ್ಲಿ ನಾವು ಬದ್ಧರಾಗಿರ್ತೀವಿ ಅಂತ ತಮ್ಮ ಮುಖಾಂತರ ಹೇಳ್ತೀವಿ. ನನ್ನ ಹೆಸರು ಶಂಕರ್ ಹೂಗಾರ್, ನಗರ ಮಂಡಲ ಅಧ್ಯಕ್ಷರು, ವಿಜಯಪುರ ನಗರ.
ಪ್ರಕಾಶ್ ಚೌಹಾಣ್ ಅಂತ ಮಾತಾಡೋದು, ಎಸ್ ಸಿ ಮೋರ್ಚಾ ನಗರ ಮಂಡಲ ಅಧ್ಯಕ್ಷರು. ಈಗ ನಮ್ಮ ನಾನು ಒಂದು ದಲಿತ ಸಮುದಾಯದವನೇ. ನಮ್ಮ ದಲಿತ ಸಮುದಾಯ ಸಮಾಜ ಅಂದ್ರ ಯಾರಿಗೂ ಇದು ಬರಂಗಿಲ್ಲ. ಮಾಡ್ತಾರ. ನಾವು ದಲಿತ ಸಮಾಜದವರಿಗೆಲ್ಲ ಅವರು ಪ್ರತಿಯೊಂದು ಒಂದು ಹೋರಾಟಕ್ಕೆ ಎಲ್ಲ ಉಪಯೋಗ ಮಾಡ್ಕೋತಾರ. ನಾವು ದಲಿತರ ಬಾಯಿ ಬಾಯಿ ಅಂತ ಹೇಳ್ತಾರ. ನಮ್ ಸಮಾಜಕ್ಕೆ ಏನ್ ಸಣ್ಣ ಸಮಾಜಕ್ಕೆ ಯಾವ ತರ ಬೇಕು ಆ ತರ ಯೂಸ್ ಮಾಡ್ಕೋತಾರ. ಇಂಥವ ಇದಕ್ಕೆ ಬರಾಕ ವಕ್ಫ್ ಬೋರ್ಡಕ್ಕೆ ಎಟ್ ಜಾಗ ಜಮೀನ್ ಎಟ್ ಬೇಕಾಗ್ಯದಪ್ಪ ಇವ್ರಿಗೆ ಬಿಜಾಪುರದಾಗ? ಏನ್ ಬಿಜಾಪುರ ತಗೊಂಡ್ ಏನ್ ವಕ್ಫ್ ಬೋರ್ಡೆ ಮಾಡ್ಬೇಕಂತ ಏನ್ ವಿಚಾರ ಅದ? ಈಗ ನಮ್ ದಲಿತ ಸಮಾಜದ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಮುದಾಯ ಭವನ ಮಾಡಕತ್ತಾರ ಅಂದ್ರ ಅದಕ್ಕೆ ಒಂದ್ ಐ ಆರ್ನೂರು ಸ್ಕ್ವೇರ್ ಫೀಟ್ ಜಾಗ ಬಿಡಂಗಿಲ್ಲ ಅಂದ್ರ, ಮತ್ತೆ ಈಗ ಆರ್ನೂರು ಸ್ಕ್ವೇರ್ ಫೀಟ್ ಜಾಗನೂ ಇವ್ರು ವಕ್ಫ್ ಬೋರ್ಡ್ ಮಾಡ್ತೀವಿ ಅಂದ್ರೆ ಮತ್ತೆ ಇದು ಏನ್ ಇದು ನ್ಯಾಯ ನಮಗ್ ಕೊಡ್ಸೋರು ಯಾರು? ಮತ್ತೇನು ಬಿಜಾಪುರ ವಕ್ಫ್ ಬೋರ್ಡ್ ಜಮೀನುಗಳು ಹಿಂದವ್ರು ಯಾರು ಓಟ್ ಹಾಕಿಲ್ಲ, ನಮ್ ದಲಿತ ಸಮಾಜ ಯಾರು ಓಟ್ ಹಾಕಿಲ್ರಿ. ದಲಿತ ಸಮಾಜ, ನಾವು ದಲಿತ ಸಮಾಜದವರು, ನಮಗೆ ಇದು ಅನ್ಯಾಯ ಆಗ್ಯದ. ಇದು ನ್ಯಾಯ ಸಿಗೋವರೆಗೆ ನಾವು ಇಲ್ಲಿಂದ ನಾವು ಧರಣಿ ಹೇಳಂಗಿಲ್ಲ.
ಸರ್, ಯಾರು ತಕರಾರು ಮಾಡಕತ್ತಾರ ಅದನ್ನ?
ಆ ವಕ್ಫ್ ಬೋರ್ಡ್ದವ್ರು ವಕ್ಫ್ ಬೋರ್ಡ್ ಮಾಡ್ತೀವಿ ಅಂತ ಹೇಳಿ ಅದನ್ನ ಇದು ಮಾಡಕತ್ತಾರ ಸರ್. ಎದ್ರ ಸಂಬಂಧ ರೀ ವಕ್ಫ್ ಬೋರ್ಡ್ ಜಾಗ ಎಷ್ಟು ಬೇಕು? ಎರಡ್ ಸಾವಿರ ಹದಿನೆಂಟು ಇದು ಆ ಇದ್ರ ಜಮೀನ್ ಇದು ರೀ, ಆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಜಮೀನ್ ವಕ್ಫ್ ಬೋರ್ಡ್ ಕನ್ವರ್ಟ್ ಎರಡ್ ಸಾವಿರ ಹದಿನೆಂಟಕ್ಕೆ ಹೆಂಗ್ ಮಾಡಿದಾರ್ರಿ?
ಸರ್, ಇದಕ್ಕಿಂತ ಮುಂಚಿನ.
ಅದ್ರ ಬಗ್ಗೆ ತಕರಾರು ಆಗಿತ್ತು ಸರ್.
ಈ ತಕರಾರಾಗಿದ್ದು ಮತ್ತೆ ಅವ್ರಿಗೆ ಹೆಂಗ್ ಅಪ್ರೂವಲ್ ಕೊಟ್ರಿ ನೀವು? ಜಮೀನ್ ಅವ್ರಿಗೆ ಹೆಂಗ್ ಕೊಟ್ರಿ? ಹಾ, ದಲಿತರಿಗೆ ಕೊಡ್ಬೇಕಾಗಿತ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ದೆಲ್ಲ ಇತಿಹಾಸ ನೋಡ್ಬೇಕಂದ್ರೆ ನಮ್ಮ ಎಲ್ಲ ನ್ಯಾಯ ಸಿಗುವಂಗ ಮಾಡ್ದವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಅಂತವ್ರಿಗೆ ಅನ್ಯಾಯ ಮಾಡಿ ನೀವು ವಕ್ಫ್ ಬೋರ್ಡಕ್ ನೀವು ಮಾಡ್ತೇನೆ, ಮತ್ತೆ ನೀವು ನ್ಯಾಯಾಧೀಶರ, ನ್ಯಾಯ ಕೊಡ್ಸೋರ್ ನೀವು ರೀ. ಅದಕ್ಕೆ ಡಿ ಸಿ ಅವ್ರಿಗೆ ನಮ್ಮ ಏನ್ ಮನವಿ ಅದ, ಇದನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಆಗ್ಬೇಕ. ಅದಕ್ಕ ನಮ್ಮ ಎಲ್ಲಾ ದಲಿತ ಸಮಾಜ, ನಮ್ಮ ಲಂಬಾಣಿ ಸಮಾಜ ಹಿಡ್ಕೊಂಡು ದಲಿತ ಸಣ್ಣ ಸಣ್ಣ ಸಮಾಜದವ್ರು ಎಲ್ಲರೂ ಉಗ್ರ ಹೋರಾಟ ಮಾಡ್ತೀವಿ. ಸಣ್ಣದಿಂದ ದೊಡ್ಡ ತನ ನಾವು ಎಲ್ಲಾ ಸಮಾಜದವ್ರು ಕೂಡಿ ನಾವು ಉಗ್ರ ಹೋರಾಟ ಮಾಡ್ತೀವಿ. ನಮ್ ನ್ಯಾಯ ಸಿಗುವವರೆಗೆ ನಾವು ಇದಕ್ಕೆ ಬಿಡಂಗಿಲ್ಲ. ಪ್ರಕಾಶ ಬಾಳು ಚವ್ಹಾಣ, ಎಸ್ ಸಿ ಮೋರ್ಚಾ ನಗರ ಮಂಡಲ ಅಧ್ಯಕ್ಷ.
ಜೈ. ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳೋ ವಿಷಯ ಏನಪ್ಪಾ ಅಂತಂದ್ರ, ನಿನ್ನೆ ಇವತ್ತು ಎರಡು ದಿನ ಆಯ್ತು, ಇನ್ನೂ ತನಕ ಜಿಲ್ಲಾಧಿಕಾರಿಗಳು ಬಂದಿಲ್ಲ ಮತ್ತು ಜಿಲ್ಲಾಡಳಿತ ಯಾರು ಬಂದಿಲ್ಲ. ಈಗಾಗಲೇ ನಮ್ಮ ಬಿಜೆಪಿ ಮುಖಂಡರು ಬಂದಿದಾರ, ಅವರು ಕೂಡ ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಇನ್ನೇ ಯಾವ ಅನ್ನೋ ಮಾತಾಡಿದ್ರು, ಅವ್ರು ಬಹಳ ಮನ್ಸಿಗೆ ಬಂತ್ ನಮಗ. ಅದಕ್ಕೆ ಏನ್ ನಾವು ಬೇಕೋತಪ್ಪ ಅಂತಂದ್ರ, ಜಿಲ್ಲಾ ಅಧಿಕಾರಿಗಳು ಆದಷ್ಟು ಬೇಗ ಇದು ಕುಲಂಕುಷ ಪರಿಶೀಲನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಒಂದು ಸಮುದಾಯ ಭವನ ಮಾಡ್ಕೊಡ್ಬೇಕಂತಂದು ಭೀಮ್ ಸಹಕಾರ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತೇವೆ. ಮತ್ತು ಈಗಾಗಲೇ ನಿನ್ನೆ ಮಾನ್ಯ ಅಣ್ಣ ಹೋದ್ರಲ್ಲ, ಎಲ್ಲರಿಗೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಇನ್ನೂ ತನ ಜಿಲ್ಲಾ ಆಡಳಿತ ಯಾರೂ ಇಲ್ಲಿ ಬಂದಿಲ್ಲ. ಮಾನ್ಯ ಜಿಲ್ಲಾ ಸಚಿವರಾದ ಎಂ ಬಿ ಪಾಟೀಲ್ ಸಾಹೇಬ್ರೆ, ತಾವು ಗಮನ ಹರಿಸ್ಬೇಕು. ಮತ್ತು ಮೇಲಾಗಿ ನಮ್ಮ ನಗರ ಶಾಸಕರಾದ ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು, ಅವರು ಗಮನ ಹರಿಸ್ಬೇಕು. ಆದಷ್ಟು ಇದನ್ನು ಕುಲಂಕುಷ ಪರಿಶೀಲನೆ ಮಾಡಿ ನಮ್ಮ ಸಮುದಾಯ ಭವನ, ಬಾಬಾ ಸಾಹೇಬ್ ಸಮುದಾಯ ಭವನವನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕಂತಂದು ವಿನಂತಿ. ಪರಶುರಾಮ್ ತಲವಾದಿ, ಭೀಮ್ ಸರ್ಕಾರ ಸಂಸ್ಥಾಪಕರು, ವಿಜಯ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.